ಅಂತರಿಕ್ಷದಿಂದ ಒಂದು ಉಲ್ಕೆ ಭೂಮಿಯ ಮೇಲೆ ಬಂದು ಬೀಳುತ್ತೆ. ಆ ಬಿದ್ದ ಜಾಗದಲ್ಲಿ ಅನೇಕ ಜೀವಿಗಳು ಏಲಿಯನ್ ಜೀವಿಗಳ Evolution ಸ್ಟಾರ್ಟ್ ಆಗುತ್ತೆ. ಇಂತಹ ದೊಡ್ಡ ಗಾತ್ರದ ಜಾಯಿಂಟ್ ಏಲಿಯನ್ ಹುಟ್ಟಿಕೊಳ್ಳುತ್ತೆ. ನಂತರ ಏನಾಯ್ತು ಮತ್ತು ಅದನ್ನು ಹೇಗೆ ಕೊನೆಗೊಳಿಸಿದರು ಎಂಬುದನ್ನು ಈ ಕಥೆಯಲ್ಲಿ ಭಯಾನಕವಾಗಿ ತೋರಿಸಲಾಗಿದೆ. ಈ ಚಿತ್ರದ ನಿರ್ದೇಶಕ ಇವಾನ್ ರೀಟ್ಮನ್. ಈ ಚಿತ್ರದಲ್ಲಿ Don Jakoby, David Diamond, David Weissman ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು ಕಾಮಿಡಿ ಸೈಂಟಿಫಿಕ್ ಚಿತ್ರವಾಗಿದ್ದು, ಈ ಚಿತ್ರದ I M D B rating six point one ಮತ್ತು ರಾಟನ್ ಟೊಮೊಟೊದಲ್ಲಿ ಫಾರ್ಟಿ ಫೋರ್ ಪರ್ಸೆಂಟ್ ಸ್ಕೋರ್ ಮಾಡಿದೆ ಮತ್ತು forty eight percent audience score. Movie ಸ್ಟಾರ್ಟಿಂಗ್ನಲ್ಲಿ ಗುಹೆಯನ್ನು ಸ್ಫೋಟಿಸಿದ ನಂತರ ಜಾಯಿಂಟ್ ಏಲಿಯನ್ ಹೊರಹೊಮ್ಮುತ್ತದೆ. ಅದನ್ನು ಅನುಸರಿಸಿ ಕೆಲವರು ಏಲಿಯನ್ಗೆ ಶಾಂಪೂ ಹಾಕ್ತಾರೆ. ಅದು ಕೆಟ್ಟದಾಗಿ ಬ್ಲಾಸ್ಟ್ ಆಯ್ತು. ಏಲಿಯನ್ ಎಲ್ಲಿಂದ ಬಂತು ಮತ್ತು ಅದು ಅಲ್ಲಿಗೆ ಹೇಗೆ ಬಂತು? ಇತ್ತೀಚೆಗೆ ಕೆಲವು ಬಾರಿ ಉಲ್ಕೆಯನ್ನು ತೋರಿಸಲಾಯಿತು ಮತ್ತು ಅದು ಅರ್ತ್ ಕಡೆಗೆ ಹೋಗುತ್ತಿದೆ. ಒಬ್ಬ ಹುಡುಗ ಕಾಡಿನಲ್ಲಿ ಫೈರ್ ಫೈಟಿಂಗ್ ಟೆಸ್ಟ್ಗೆ ತಯಾರಿ ನಡೆಸುತ್ತಿರುವುದನ್ನು ತೋರಿಸಲಾಗಿದೆ. ಯಾಕಂದ್ರೆ ಅವನ ಟೆಸ್ಟ್ ನೆಕ್ಸ್ಟ್ ಡೇ ಇತ್ತು. ನೀವು ನಿರೀಕ್ಷಿಸಿದ ಸ್ಥಳದಲ್ಲಿ ಮೆಟಿರೈಟ್ ಕ್ರ್ಯಾಶ್ ಆಗುತ್ತೆ. ಫೈರ್ ಫೈಟರ್ ಸ್ವಲ್ಪದರಲ್ಲಿ ಉಳಿದುಕೊಳ್ಳುತ್ತಾನೆ. ಉಲ್ಕೆಯು ಭೂಮಿಯಲ್ಲಿ ಜಾಯಿಂಟ್ ರಂಧ್ರವನ್ನು ಸೃಷ್ಟಿಸುತ್ತದೆ ಮತ್ತು ಎಂಬತ್ತು ಫೀಟ್ಗಳಷ್ಟು ಗುಹೆಯೊಳಗೆ ಹೋಗುತ್ತದೆ. ನೆಕ್ಸ್ಟ್ ಡೇ ಇಬ್ಬರು ಯೂನಿವರ್ಸಿಟಿಯ ಪ್ರೊಫೆಸರ್ ಹ್ಯಾರಿ ಮತ್ತು ಕೇನ್ ಅಂತ ಅವರು ಉಲ್ಕೆಯ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಲು ಬಂದಿದ್ದಾರೆ. ಅವರು ಗುಹೆಗೆ ಆಗಮಿಸುತ್ತಾರೆ ಮತ್ತು ಉಲ್ಕಾಶಿಲೆ ಹತ್ತಿರ ಹೋಗ್ತಾರೆ. ಅವರು ಅದರ ಸ್ಯಾಂಪಲ್ ಅನ್ನು ತೆಗೆದುಕೊಳ್ತಾರೆ. ಇದರ ನಡುವೆ ಅವರು ಲಿಕ್ವಿಡ್ ಅನ್ನು ಗಮನಿಸುತ್ತಾರೆ ಮತ್ತು ಅದರ ಸ್ಯಾಂಪಲ್ ಅನ್ನು ಸಹ ತೆಗೆದುಕೊಳ್ತಾರೆ. ಕೇನ್ ಅವನ ಲ್ಯಾಬ್ನಲ್ಲಿ ರಿಸರ್ಚ್ ಮಾಡುವಾಗ ಲಿಕ್ವಿಡ್ನಲ್ಲಿ ಏಲಿಯನ್ ಆರ್ಗ್ಯಾನಿಸಮ್ ಇದೆ ಅಂತ ಕಂಡುಹಿಡಿದನು. ಇದರರ್ಥ ಅದರಲ್ಲಿ ಏಲಿಯನ್ ಸೆಲ್ಗಳಿವೆ. ಅದು ಕಾಲಾನಂತರದಲ್ಲಿ ಬೆಳೆಯುತ್ತಿತ್ತು. ಅದು ಕಡಿಮೆ ಟೈಮ್ಲಿ ತಮ್ಮ ಪವರ್ಸ್ ಹೆಚ್ಚಿಸಬಹುದು. ಕೇನ್ ಈ ಬಗ್ಗೆ ಹ್ಯಾರಿಗೆ ಹೇಳ್ತಾರೆ. ಹ್ಯಾರಿ ಅದನ್ನು ಗಮನಿಸಿದಾಗ ಅವರು ತುಂಬಾ ಕಾಂಪ್ಲೆಕ್ಸ್ ಆರ್ಗ್ಯಾನಿಸಮ್ ಆಗಿತ್ತು. ಇದರಿಂದ ಕೇನ್ ದಿಗ್ಭ್ರಮೆಗೊಂಡಿದ್ದಾರೆ. ಕೇನ್ ಪ್ರಕಾರ ಇದು ಶತಕೋಟಿ ವರ್ಷಗಳ ಪ್ರೋಸೆಸ್. ಈ ಸೆಲ್ಗಳಲ್ಲಿ Evolution ಎಂಬ ಈ ಲಿಕ್ವಿಡ್ನಲ್ಲಿ ಕೆಲವೇ ಗಂಟೆಗಳಲ್ಲಿ ಮಾಡಲಾಯಿತು. ಇದು ಅವರಿಗೆ ಒಂದು ದೊಡ್ಡ ಇನ್ವೆನ್ಷನ್ ಆಗಿತ್ತು. ಅದರ ನಂತರ ಫೈರ್ ಫೈಟರ್ ಟೀಮ್ ಅವನ ಟೆಸ್ಟ್ನಲ್ಲಿ ಅನುತ್ತೀರ್ಣನಾಗಿರುತ್ತಾನೆ ಅಂತ ತೋರಿಸಲಾಗಿದೆ. ಈಗ ಶ್ರೀಮಂತರೊಬ್ಬರ ಕೈಕೆಳಗೆ ಕೆಲಸ ಮಾಡುತ್ತಿದ್ದ ಸಣ್ಣ ಇನ್ಸೆಕ್ಟ್ಗಳು ಭೂಮಿಯಿಂದ ಹೊರಬರುವುದನ್ನು ಅವನು ಗಮನಿಸುತ್ತಾನೆ. ಅದನ್ನು ಕಂಡು ಫೈರ್ ಮ್ಯಾನ್ ಭಯಗೊಳ್ಳುತ್ತಾನೆ. ಅವನು ಹೊರಡ್ತಾನೆ. ನೆಕ್ಸ್ಟ್ ಡೇ ಹ್ಯಾರಿ ಮತ್ತು ಕೇನ್ ತಮ್ಮ ಸ್ಟೂಡೆಂಟ್ ಅನ್ನು ಸಮೀಕ್ಷೆಗಾಗಿ ಉಲ್ಕಾಪಾತದ ಲೊಕೇಶನ್ಗೆ ಕರೆದೊಯ್ಯುತ್ತಾರೆ. ಅವರು ಪ್ರವೇಶಿಸುತ್ತಿದ್ದಂತೆ ಉಲ್ಕೆಯ ಸುತ್ತ ಏಲಿಯನ್ ಅಣಬೆಗಳು ಮತ್ತು ಪಾಚಿಯನ್ನು ಗಮನಿಸುತ್ತಾರೆ. ಅವರು ಅರ್ತ್ ಮೇಲೆ ಅನೇಕ ಏಲಿಯನ್ ಇನ್ಸೆಕ್ಟ್ಗಳನ್ನು ಗಮನಿಸುತ್ತಾರೆ. ಈ ಇನ್ಸೆಕ್ಟ್ಗಳು ಆಕ್ಸಿಜನ್ನಲ್ಲಿ ಉಸಿರಾಡಲು ಸಾಧ್ಯವಿಲ್ಲ, ಯಾಕಂದ್ರೆ ಅವರು ಆಕ್ಸಿಜನ್ ಅನ್ನು ಉಸಿರಾಡಲು ಯೂಸ್ ಮಾಡುವುದಿಲ್ಲ. ಕೇನ್ ಏಲಿಯನ್ ಕ್ರೀಚರ್ ಅನ್ನು ಎತ್ತಿದಾಗ ಅದು ಸಾಯುತ್ತದೆ. ಇಲ್ಲಿ Evolution ಅರ್ಥವನ್ನು ನಾನು ನಿಮಗೆ ಹೇಳುತ್ತೇನೆ. ಟೈಮ್ನೊಂದಿಗೆ ಆಗುವ ಚೇಂಜಸ್ ಡೆವಲಪ್ಮೆಂಟ್ ಅಂತ ಕರೆಯಲಾಗುತ್ತೆ. ಇದು ಉಳಿವಿಗಾಗಿ ಪ್ರತಿ ಕ್ರೀಚರ್ಗಳಲ್ಲಿ ಕಂಡುಬರುತ್ತೆ. ಈ ಬದಲಾವಣೆಯು ಲಕ್ಷಾಂತರ ವರ್ಷಗಳಲ್ಲಿ ಭೂಮಿಯ ಮೇಲೆ ಸಂಭವಿಸುತ್ತದೆ. ಅಚ್ಚರಿಯ ಸಂಗತಿ ಎಂದರೆ ಕೆಲವೇ ಗಂಟೆಗಳಲ್ಲಿ ಏಲಿಯನ್ಗಳಲ್ಲಿ ಈ ಬದಲಾವಣೆಯಾಗುತ್ತಿದೆ. ಒಂದೇ ದಿನದಲ್ಲಿ ಅವರು ಅವುಗಳನ್ನು ಮಲ್ಟಿಪ್ಲೈ ಆಗುವುದನ್ನು ನೋಡ್ತಾರೆ. ಇದರಂತೆ ಏಲಿಯನ್ ಇನ್ಸೆಕ್ಟ್ಗಳ ನಂಬರ್ ಹೆಚ್ಚಾಯಿತು. ಉಲ್ಕೆಯ ಸುತ್ತ ಬೇರೆ ಬೇರೆ ವಾತಾವರಣವಿತ್ತು, ಯಾಕಂದ್ರೆ ಭೂಮಿಯ ಪರಿಸರ ಏಲಿಯನ್ ಕ್ರೀಚರ್ಗಳಿಗೆ ಸೂಕ್ತವಾಗಿರಲಿಲ್ಲ. ಕ್ರೀಚರ್ ಅನ್ನು ಅದರ ಸ್ಥಳದಿಂದ ಎತ್ತಿಕೊಂಡಂತೆ ಅದು ಸಾಯುತ್ತದೆ. ಜಾರ್ನಲ್ಲಿ ಇರಿಸುವ ಟೈಮ್ಲಿ ಅವರು ಕ್ರೀಚರ್ ಅನ್ನು ತೆಗೆದುಕೊಳ್ತಾರೆ. ಕೀಟಗಳು ಮಲ್ಟಿಪ್ಲೈ ಆಗುವುದನ್ನು ಅವರು ಗಮನಿಸುತ್ತಾರೆ. ಅವರು ಜಾರ್ನೊಂದಿಗೆ ಲ್ಯಾಬ್ಗೆ ಹೋಗ್ತಾರೆ. ಅದನ್ನು ಸರ್ಕಾರಕ್ಕೆ ಹೇಳುವಂತೆ ಹ್ಯಾರಿ ಕೇನ್ಗೆ ಕೇಳ್ತಾನೆ. ಇದು ನಮ್ಮ ಇನ್ವೆನ್ಷನ್ ಅಂತ ಹೇಳುವಾಗ ಕೇನ್ ಅವನನ್ನು ನಿರಾಕರಿಸುತ್ತಾನೆ.
ಗೌರ್ಮೆಂಟ್ ನಮ್ಮ ಇನ್ವೆನ್ಷನ್ ಅನ್ನು ಕದಿಯುತ್ತದೆ. ನಾವು ಹೆಚ್ಚಿನ ರಿಸರ್ಚ್ ಅನ್ನು ಮಾಡಬೇಕು ಮತ್ತು ಎಲ್ಲಾ ರಿಪೋರ್ಟ್ಗಳು ಮತ್ತು ದಾಖಲೆಗಳನ್ನು ಸಿದ್ಧಪಡಿಸಬೇಕು. ನೆಕ್ಸ್ಟ್ ಡೇ ಹ್ಯಾರಿ ಮತ್ತು ಕೇನ್ ಅನ್ನು ಉಲ್ಕೆಯ ಸ್ಥಳದಲ್ಲಿ ತೋರಿಸಲಾಗುತ್ತದೆ. ಹಾಗಾಗಿ ಅವರು ಅಲ್ಲಿ ರಿಸರ್ಚ್ ನಡೆಸ್ತಾರೆ. ಅಲ್ಲಿಗೆ ಹೋಗುವಾಗ ಆ ಪ್ರದೇಶವು ಈಗ ಯುಎಸ್ ಆರ್ಮಿಯ ಅಡಿಯಲ್ಲಿದೆ ಅಂತ ಅವರು ನೋಡ್ತಾರೆ. ಅವರು ಲೊಕೇಶನ್ ಸೀಲ್ ಮಾಡಿದ್ದಾರೆ. ನಂತರ ಕೇನ್ ಜನರಲ್ ಬಳಿಗೆ ಹೋಗ್ತಾನೆ. ಕೇನ್ ಇಲ್ಲಿ ಪತ್ತೆಯಾದ ಮೊದಲಿನ ಆರ್ಮಿ ಸಂಶೋಧಕರಾಗಿದ್ದರು. ನಂತರ ಅವರನ್ನು ವಜಾಗೊಳಿಸಲಾಯಿತು. ಈಗ ಅವರು ಕೇನ್ ಅವರ ಕಂಪ್ಯೂಟರ್ ಅನ್ನು ಹ್ಯಾಕ್ ಮಾಡಿದ್ದಾರೆ. ಅಲ್ಲಿಂದ ಅವರು ಈ ಉಲ್ಕೆಯನ್ನು ನೋಡ್ತಾರೆ ಮತ್ತು ಅವುಗಳ ಕೆಳಗಿರುವ ಪ್ರದೇಶವನ್ನು ಅವರು ಮುಚ್ಚುತ್ತಾರೆ. ಅವರನ್ನು ಲೇಡಿ ಡಾಕ್ಟರ್ ಆಲಿಸನ್ ಬೆಂಬಲಿಸುತ್ತಿದ್ರು. ಕೇನ್ ಮತ್ತು ಹ್ಯಾರಿ ಅತ್ಯಂತ ಪ್ರಮುಖವಾದ ಇನ್ವೆನ್ಷನ್ ಅನ್ನು ಸೀಕ್ರೆಟ್ ಆಗಿಡಬಾರದು, ಡಾಕ್ಟರ್ ಆಲಿಸನ್ ಇನ್ಸಿಸ್ಟ್ ಮಾಡ್ತಾರೆ. ಇದು ನಿಮ್ಮ ತಪ್ಪು. ಹ್ಯಾರಿ ಮತ್ತು ಕೇನ್ ಇದು ನಮ್ಮ ಇನ್ವೆನ್ಷನ್ ಆಗಿದೆ ಮತ್ತು ನಾವು ಅದರ ಕ್ರೆಡಿಟ್ ಬಯಸುತ್ತೇವೆ ಅಂತ ಹೇಳ್ತಾರೆ. ನೀವು ಈಗ ಈ ಸ್ಥಳದೊಂದಿಗೆ ಯಾವುದೇ ಕನೆಕ್ಷನ್ಗಳನ್ನು ಹೊಂದಿಲ್ಲ ಅಂತ ತಿರಸ್ಕರಿಸುವಾಗ ಜನರಲ್ ಹೇಳ್ತಾರೆ, ಹಾಗಾಗಿ ಇಲ್ಲಿಂದ ದೂರ ಇರು, ಇಲ್ಲಿಂದ ನೀವು ತೆಗೆದುಕೊಂಡ ಎಲ್ಲಾ ಸ್ಯಾಂಪಲ್ಗಳನ್ನು ಹಿಂತಿರುಗಿ ನೀಡಿ. ಅದಕ್ಕಾಗಿಯೇ ಕೇನ್ ಮತ್ತು ಹ್ಯಾರಿ ಹೊರಡ್ತಾರೆ ಅಂತ ಅವರು ವಾದಿಸ್ತಾರೆ. ಅವರು ತಮ್ಮ ಹಕ್ಕುಗಳಿಗಾಗಿ ನ್ಯಾಯಾಲಯಕ್ಕೆ ಹೋದಾಗ ಕೇನ್ ಸೇನೆಯ ರಿಸರ್ಚ್ನಲ್ಲಿ ಕೆಲಸ ಮಾಡುತ್ತಿದ್ದಾಗ ಅದು ನಿಜವಾಯಿತು. ಅವರು ಸೋಲ್ಜರ್ರಲ್ಲಿ ಹಲವಾರು ಅಡ್ಡ ಪರಿಣಾಮಗಳನ್ನು ಉಂಟುಮಾಡುವ ಲಸಿಕೆಯನ್ನು ರಚಿಸಿದರು. ಇದು ಅವರ ವಜಾಗೊಳಿಸುವ ಹಿಂದಿನ ರೀಸನ್ ಆಗಿತ್ತು. ಅದಕ್ಕಾಗಿಯೇ ಅವರು ಈ ಕೇಸನ್ನು ಸೋಲುತ್ತಾರೆ. ಲ್ಯಾಬ್ಗೆ ಹೋದಾಗ ಅವರು ತಮ್ಮ ಸ್ಯಾಂಪಲ್ಗಳನ್ನು ಕಂಡುಹಿಡಿದ್ರು ಮತ್ತು ರಿಸರ್ಚ್ ಅನ್ನು ಸಹ ಕದ್ದಿದ್ದಾರೆ. ಅದನ್ನು ಮಾಡಿದ್ದು ಬೇರೆ ಯಾರೂ ಅಲ್ಲ, ಜನರಲ್. ಅವರು ಕೋಪಗೊಳ್ಳುತ್ತಾರೆ ಮತ್ತು ತಮ್ಮ ವಸ್ತುಗಳನ್ನು ಮರಳಿ ತರಲು ಅವರು ಆರ್ಮಿ ಕ್ಯಾಂಪ್ಗೆ ತೆರಳುತ್ತಾರೆ. ಬದಲಾದ ಗೆಟಪ್ನಲ್ಲಿ ಅವರು ಪ್ರವೇಶಿಸುತ್ತಾರೆ. ನಂತರ ಅವರು ಅಲ್ಟ್ರಾ ವೈಲೆಂಟ್ ಸೂಟ್ ಧರಿಸಿ ಉಲ್ಕೆಗೆ ಹೋಗ್ತಾರೆ. ಅವರು ಅಲ್ಟ್ರಾ ವೈಲೆಂಟ್ ಸೂಟ್ ಹಾಕಿದ್ದರು, ಯಾಕಂದ್ರೆ ಅವರು ಆ ಏಲಿಯನ ಉಸಿರಾಟದಲ್ಲಿ ಸಮಸ್ಯೆಗಳನ್ನು ಉಂಟುಮಾಡಬಹುದು ಅಂತ. ಅವರಿಂದ ತಪ್ಪಿಸಿಕೊಂಡು ಅಲ್ಲಿಗೆ ತಲುಪಿದಾಗ ಸ್ವಲ್ಪ ಸಮಯದಲ್ಲಿ ಎಲ್ಲವೂ ಬದಲಾಗಿರುವುದನ್ನು ಅವರು ಗಮನಿಸುತ್ತಾರೆ. ಆ ಸ್ಥಳವು ಕಾಡಿನಂತೆ ಕಾಣುತ್ತಿತ್ತು. ಅಲ್ಲಿ ಸಾಕಷ್ಟು ಏಲಿಯನ್ ಇನ್ಸೆಕ್ಟ್ಗಳು ಮತ್ತು ಪ್ರಾಣಿಗಳು ಓಡಾಡುತ್ತಿದ್ದವು. ಅವು ಏಲಿಯನ್ ಇನ್ಸೆಕ್ಟ್ಗಳಾಗಿದ್ದವು ಮತ್ತು Evolution the ರೀಸನ್ ನಿಂದ ವಯಸ್ಸಾದವು. ಡಾಕ್ಟರ್ ಆಲಿಸನ್ ಅವರು ತಮ್ಮ ಸ್ಯಾಂಪಲ್ ಅನ್ನು ಹಿಂದಿರುಗಿಸುವ ಮೊದಲು ಮಾತನಾಡುತ್ತಿರುವಾಗ ಅವರನ್ನು ಗುರುತಿಸುತ್ತಾರೆ. ಅವರನ್ನು ತಡೆಯಲು ಇಲ್ಲಿಗೆ ಬರುತ್ತಾಳೆ. ಏಲಿಯನ್ ಸೊಳ್ಳೆಯು ಹ್ಯಾರಿಯ ಸೂಟ್ ಅನ್ನು ಕಚ್ಚುತ್ತಿರುವಾಗ ಅವನ ಬಾಡಿಯನ್ನು ಪ್ರವೇಶಿಸುತ್ತದೆ. ಏಲಿಯನ್ ಸೊಳ್ಳೆ ಅವನ ಇಡೀ ದೇಹದಲ್ಲಿ ಹೋಗುತ್ತಿತ್ತು. ಅಷ್ಟರಲ್ಲಿ ಡಾಕ್ಟರ್ ಬಂದು ಹ್ಯಾರಿಯ ಬಾಡಿಯಿಂದ ಸೊಳ್ಳೆ ತೆಗೆಯುತ್ತಾರೆ. ಏಲಿಯನ್ ಸೊಳ್ಳೆ ಹೊರಬಂದಾಗ ಸಾಯುತ್ತದೆ. ಡಾಕ್ಟರ್ ಆಲಿಸನ್ ಅವರ ಲ್ಯಾಬ್ ಕಳುವಿನ ಬಗ್ಗೆ ಏನೂ ತಿಳಿದಿಲ್ಲ ಅಂತ ಇದು ಕಂಡುಹಿಡಿದಿದೆ. ಡಾಕ್ಟರ್ ಆಲಿಸನ್ ಮತ್ತು ಕೇನ್ ಮೊದಲು ಉತ್ತಮ ಫ್ರೆಂಡ್ಸ್ ಆಗಿದ್ದರು. ಆದ್ರಿಂದ ಅವರು ಅವರನ್ನು ಬಂಧಿಸುವುದಿಲ್ಲ. ನಂತರ ಶ್ರೀಮಂತರ ಮನೆಯಲ್ಲಿ ಪಾನೀಯವನ್ನು ಬಡಿಸುವಾಗ ಫೈರ್ ಮನ್ ಅನ್ನು ತೋರಿಸಲಾಗುತ್ತದೆ. ಶ್ರೀಮಂತನು ಅವನ ಫ್ರೆಂಡ್ ನನ್ನು ಭೇಟಿಯಾಗಲು ಗ್ರೌಂಡ್ಗೆ ಹೋಗ್ತಾನೆ. ಇದರ ನಡುವೆ ಏಲಿಯನ್ ಕ್ರೋಕೊಡೈಲ್ ಅವನ ಮೇಲೆ ಆಕ್ರಮಣ ಮಾಡುತ್ತದೆ. ಅದು ಅವನನ್ನು ಸಾಯಿಸುತ್ತದೆ. ನಂತರ ಹ್ಯಾರಿ ಮತ್ತು ಕೇನ್ ಕಾಲೇಜಿಗೆ ಹಿಂತಿರುಗುತ್ತಾರೆ. ಅವರು ಫೈರ್ ಫೈಟರ್ನ ಭೇಟಿಯಾಗುತ್ತಾರೆ. ಅವನು ಅವರಿಗಾಗಿ ಕಾಯುತ್ತಿದ್ರು. ಅವನು ಕೈಯಲ್ಲಿ ಏನೋ ಹಿಡಿದಿದ್ದ. ಇದು ಏಲಿಯನ್ ಕ್ರೋಕೊಡೈಲ್ ಮತ್ತು ಅದು ಅವನ ಓನರ್ ರನ್ನು ಮುಗಿಸಿದೆ. ಫೈರ್ ಮನ್ ಅದನ್ನು ಅವರಿಗೆ ಹೇಳ್ತಾರೆ. ಏಲಿಯನ್ ಕ್ರೋಕೊಡೈಲ್ ಸತ್ತಿತ್ತು. ಫೈರ್ ಮನ್ ಪ್ರಕಾರ ಈ ಏಲಿಯನ್ ಸಂಕಟದಿಂದ ಸತ್ತಿದೆ ಮತ್ತು ನಾನು ಅದನ್ನು ಇಲ್ಲಿಗೆ ತಂದಿದ್ದೇನೆ. ನಂತರ ಒಂದು ಮನೆಯನ್ನು ತೋರಿಸಲಾಗಿದೆ ಮತ್ತು ಅದರಲ್ಲಿ ಅನೇಕ ಹೆಣ್ಣು ಮಕ್ಕಳು ಇರುತ್ತಾರೆ. ಅಲ್ಲಿಗೆ ಅದೇ ಇನ್ಸೆಕ್ಟ್ಗಳು ಬರ್ತವೆ. ಹೆಣ್ಣು ಮಕ್ಕಳು ಬಾಗಿಲು ಓಪನ್ ಮಾಡಿದಾಗ ಸ್ಟ್ರೇಂಜ್ ಏಲಿಯನ್ ಕಾಣಿಸಿಕೊಳ್ಳುತ್ತದೆ. ಮುಗ್ಧವಾಗಿ ಕಾಣುತ್ತಿತ್ತು. ಅದನ್ನು ನೋಡಿದ ನಂತರ ಒಬ್ಬ ಲೇಡಿ ಅವಳ ಕೈಯನ್ನು ಅದರತ್ತ ಮುಂದಕ್ಕೆ ಹೋಗ್ತಾಳೆ. ನಮಗೆ ತಿಳಿದಿರುವಂತೆ ಏಲಿಯನ್ರು ಮುಗ್ಧವಾಗಿರುವುದಿಲ್ಲ. ಲೇಡಿ ಕ್ರೀಚರ್ ಅನ್ನು ಶೂಟ್ ಮಾಡಲು ಹೋಗುತ್ತಿದ್ದಂತೆಯೇ ಏಲಿಯನ್ ಅವಳ ಕೈಯನ್ನು ಕಚ್ಚುತ್ತದೆ.
ಏಲಿಯನ್ ಇತರರಂತೆ ಸಾಯುತ್ತದೆ. ಕೇನ್ ಆಲಿಸನ್ ಬಳಿಗೆ ಹೋಗ್ತಾನೆ ಮತ್ತು ನಾವು ಅವರೆಲ್ಲರನ್ನೂ ಕೊನೆಗೊಳಿಸಬೇಕು ಅಂತ ಹೇಳ್ತಾನೆ. ಅವರು ಡೇಂಜರಸ್ ಆಗುತ್ತಾರೆ. ಆಲಿಸನ್ ಹೇಳ್ತಾನೆ, ಇದು ನಮ್ಮ ಕಂಟ್ರೋಲ್ದಲ್ಲಿದೆ, ನಾವು ಅದನ್ನು ನಿಭಾಯಿಸಬಹುದು. ನಂತರ ಕೇನ್ ಕೂಡ ಅದನ್ನು ಕಂಡುಹಿಡಿದನು. ಏಲಿಯನ್ ಒಬ್ಬ ಲೇಡಿಯನ್ನು ಕಚ್ಚಿ ಮುಗಿಸಿದ್ದಾನೆ. ಅವರು ಇನ್ವೆಸ್ಟಿಗೇಷನ್ಗಾಗಿ ಮನೆಗೆ ಹೋಗ್ತಾರೆ. ಇನ್ನೋಸೆಂಟ್ ಏಲಿಯನ್ ಅಲ್ಲಿ ಸತ್ತಿರುವುದನ್ನು ಅವರು ಕಂಡುಕೊಂಡರು. ಅವರು ಆ ಮನೆಯ ಹೊರಗೆ ಅನೇಕ ಡ್ರ್ಯಾಗನ್ ತರಹದ ಏಲಿಯನ್ನರು ಕಾಣುತ್ತಾರೆ. ಅವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರು ಮತ್ತು ಅವರೆಲ್ಲರೂ ಸತ್ತಿದ್ದರು. ಅದನ್ನು ನೋಡಿದ ಹ್ಯಾರಿ ಎಲ್ಲಾ ಗುಹೆಗಳು ಮತ್ತು ಗಣಿಗಳು ಒಳಗೆ ಕನೆಕ್ಟ್ ಆಗಿವೆ ಅಂತ ಹೇಳ್ತಾರೆ. ಉಲ್ಕೆ ಗುಹೆಯು ಸಹ ಅವರೊಂದಿಗೆ ಕನೆಕ್ಷನ್ಗಳನ್ನು ಹೊಂದಿದೆ. ಅದಕ್ಕಾಗಿಯೇ ಎಲ್ಲಾ ಏಲಿಯನ್ನರು ವಿವಿಧ ಸ್ಥಳಗಳಿಂದ ಹೋಗುತ್ತಿದ್ದಾರೆ. ಈಗ ಅವರು ನಮ್ಮ ವಾತಾವರಣದಲ್ಲಿ ಉಸಿರಾಡಲು ಸಾಧ್ಯವಿಲ್ಲ. ಅವರು ನಮ್ಮ ಪರಿಸರದಲ್ಲಿ ವಾಸಿಸಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ಅವರು ಗುಹೆಯಿಂದ ಹೊರಬಂದ ನಂತರ ಸತ್ತರು. ಇದರ ನಡುವೆ ಏಲಿಯನ್ ಡ್ರ್ಯಾಗನ್ ಎಚ್ಚರಗೊಳ್ಳುತ್ತದೆ ಮತ್ತು ಮೊಟ್ಟೆಯನ್ನು ವಿಸರ್ಜಿಸಿದ ನಂತರ ಅದು ಸಾಯುತ್ತದೆ. ಅದೇ ಏಲಿಯನ್ ಡ್ರ್ಯಾಗನ್ ಮೊಟ್ಟೆಯಿಂದ ಹೊರಬರುತ್ತೆ. ಈ ಏಲಿಯನ್ ಡ್ರ್ಯಾಗನ್ ನಮ್ಮ ವಾತಾವರಣದಲ್ಲಿ ಉಸಿರಾಡುತ್ತಿತ್ತು. ನಂತರ ಅದು ಹಾರುತ್ತದೆ. ಅಲ್ಲಿಂದ ಹಾರುವಾಗ ಅದು ಸಿಟಿಯ ಮಾಲ್ಗೆ ಹೋಗುತ್ತದೆ. ಇದು ವಿನಾಶವನ್ನು ಸೃಷ್ಟಿಸುತ್ತದೆ ಮತ್ತು ಜನರ ಮೇಲೆ ಆಕ್ರಮಣ ಮಾಡಲು ಪ್ರಾರಂಭಿಸುತ್ತದೆ. ಅದರ ನಂತರ ಅದನ್ನು ಹಿಂಬಾಲಿಸುತ್ತಾ ಅವರು ಅಲ್ಲಿಗೆ ಬರ್ತಾರೆ. ಅವರು ಏಲಿಯನ್ ಡ್ರ್ಯಾಗನ್ ಅನ್ನು ಶೂಟ್ ಮಾಡಿ ಕೊನೆಗೊಳಿಸುತ್ತಾರೆ. ಇದು ನ್ಯೂಸ್ ಮತ್ತು ಮೀಡಿಯಾಗಳಲ್ಲಿ ಪ್ರಸಾರವಾಯಿತು. ಇದೆಲ್ಲದರ ಬಗ್ಗೆ ಎಲ್ಲಾ ರಿಪೋರ್ಟರ್ರು ಗವರ್ನರ್ ರಿಂದ ಉತ್ತರ ಕೇಳುತ್ತಿದ್ರು. ಗವರ್ನರ್ರು ಆರ್ಮಿ ಬೇಸ್ಗೆ ಹೋಗ್ತಾರೆ. ಈ ಏಲಿಯನ್ ಮಾನ್ಸ್ಟರು ಇಡೀ ಸಿಟಿನಲ್ಲಿ ಹೇಗೆ ಹರಡಿದರು ಅಂತ ಅವರು ಜನರಲ್ಗೆ ಕೇಳ್ತಾರೆ. ಅವು ವೇಗವಾಗಿ ಹರಡುತ್ತಿವೆ ಅಂತ ಆಲಿಸನ್ ಹೇಳ್ತಾರೆ. ಎರಡು ತಿಂಗಳೊಳಗೆ ಏಲಿಯನ್ ಕ್ರೀಚರ್ಗಳು ಇಡೀ ಸಿಟಿನಲ್ಲಿ ಹರಡ್ತಾರೆ. ಅಷ್ಟರಲ್ಲಿ ಹ್ಯಾರಿ, ಕೇನ್ ಮತ್ತು ಫೈರ್ ಮನ್ ಕೂಡ ಅಲ್ಲಿಗೆ ಬರ್ತಾರೆ. ಜನರಲ್ ಅವರನ್ನು ದೂಷಿಸ್ತಾರೆ. ಅವರು ಭದ್ರತೆಯನ್ನು ಉಲ್ಲಂಘಿಸಿದ್ದಾರೆ ಅಂತ ಹೇಳಿಕೊಳ್ತಾರೆ. ಏಲಿಯನ್ರಿಗೆ ಸಿಟಿದೊಳಗೆ ನುಸುಳಲು ಅವಕಾಶ ಮಾಡಿಕೊಡ್ತಾರೆ. ಗವರ್ನರ್ ನನಗೆ ಏನೂ ತಿಳಿದಿಲ್ಲ, ನನಗೆ ಸೊಲ್ಯೂಷನ್ ಬೇಕು ಅಂತ ಹೇಳ್ತಾರೆ. ಎಲ್ಲಾ ಗುಹೆಗಳಲ್ಲಿ ಬ್ಲಾಸ್ಟ್ ಮಾಡುವಾಗ ಏಲಿಯನ್ ರನ್ನು ಸುಡುವಂತೆ ಜನರಲ್ ಕೇಳ್ತಾನೆ. ಅಷ್ಟರಲ್ಲಿ ಕೋತಿ ತರಹದ ಏಲಿಯನ್ ಅವರ ಮೇಲೆ ಆಕ್ರಮಣ ಮಾಡ್ತಾರೆ. ಏಲಿಯನ್ ಮಂಕಿ ಕೂಡ ಗವರ್ನರ್ ಮೇಲೆ ಆಕ್ರಮಣ ಮಾಡುತ್ತದೆ. ಫೈರ್ ಫೈಟರ್ ಅದನ್ನು ಶೂಟ್ ಮಾಡ್ತಾನೆ. ಅದನ್ನು ನೋಡಿದ ಗವರ್ನರ್ ಹೆದರುತ್ತಾರೆ ಮತ್ತು ಅವರನ್ನು ಸುಡಲು ಜನರಲ್ಗೆ ಸಂಪೂರ್ಣ ಬೆಂಬಲ ನೀಡ್ತಾರೆ. ಜನರಲ್ ಅವರನ್ನು ಹೋಗಲು ಕೇಳ್ತಾನೆ. ಅವರೊಂದಿಗೆ ಡಾಕ್ಟರ್ ಆಲಿಸನ್ ಕೂಡ ಹೊರಡ್ತಾಳೆ. ಅವರು ತಮ್ಮ ಕದ್ದ ಸ್ಯಾಂಪಲ್ಗಳು ಮತ್ತು ಡೇಟಾವನ್ನು ಸಹ ತೆಗೆದುಕೊಂಡಿದ್ದಾರೆ. ಕೇನ್ ಅವನ ಲ್ಯಾಬ್ದಲ್ಲಿ ಅದೇ ಲಿಕ್ವಿಡ್ ಅನ್ನು ನೋಡುತ್ತಿದ್ದನು. ಇದು ಇನ್ನೂ ಏಕೆ ಬದಲಾಗಿಲ್ಲ ಅಂತ ಅವರು ಆಶ್ಚರ್ಯಪಡ್ತಾರೆ. ಸಡನ್ಲಿ ಹ್ಯಾರಿ ಉರಿಯುತ್ತಿರುವ ಬೆಂಕಿಕಡ್ಡಿಯನ್ನು ಲಿಕ್ವಿಡ್ಗೆ ಎಸೆಯುತ್ತಾನೆ. ಲಿಕ್ವಿಡ್ ಅದರ ಗಾತ್ರದಿಂದ ತುಂಬಾ ಹೆಚ್ಚಾಗುತ್ತದೆ. ಈಗ ಕೇನ್ ಅದರ Evolution ಅನ್ನು ಕಂಡುಹಿಡಿದನು. ಹೇಗೆ ಮತ್ತು ಏಕೆ ಅವರು ವೇಗವಾಗಿ ಸಂಖ್ಯೆಯಲ್ಲಿ ಹೆಚ್ಚಾಗುತ್ತಿದ್ದಾರೆ? ನಿಜವಾಗಲೂ ಸಬ್ಜೆಕ್ಟ್ ಹೀಟ್ ಆಗಿದೆ. ಉಲ್ಕೆಯು ಸ್ಪೇಸ್ದಲ್ಲಿದ್ದಾಗ ಯಾವುದೇ ಶಾಖ ಇರಲಿಲ್ಲ ಅಂತ ಅವರು ಹೇಳ್ತಾರೆ. ಭೂಮಿಯ ತೀವ್ರ ಮಟ್ಟದಿಂದಾಗಿ ಭೂಮಿಯನ್ನು ಪ್ರವೇಶಿಸುತ್ತಿದ್ದಂತೆ ಏಲಿಯನ್ ಡಿಎನ್ಎ ಆಕ್ಟಿವೇಟ್ಗೊಳ್ಳುತ್ತದೆ ಆ ಎಕ್ಸ್ಟ್ರೀಮ್ ಹೀಟ್ನಿಂದ. ನಂತರ ಅವರ Evolution ಆ ಲೆವೆಲ್ನಲ್ಲಿ ಸ್ಟಾರ್ಟ್ ಆಗುತ್ತೆ. ಈ ಲಿಕ್ವಿಡ್ ಇನ್ನು ಫ್ರೀಜರ್ನಲ್ಲಿತ್ತು, ಅದಕ್ಕಾಗಿಯೇ ಅದು ಪರಿಣಾಮ ಬೀರಲಿಲ್ಲ. ಬಿಸಿ ವಾತಾವರಣದಲ್ಲಿದ್ದರೆ ಅದು ಕೂಡ ಎವಲ್ಯೂಷನ್ಗೊಳ್ಳುತ್ತಿತ್ತು. ಶಾಖವು ಆ ಏಲಿಯನ್ ರನ್ನು ಬಲಪಡಿಸುತ್ತದೆ ಅಂತ ಅವರು ತಿಳಿದುಕೊಳ್ಳುತ್ತಾರೆ. ಅಲಿಸನ್ ಈ ಎಲ್ಲವನ್ನು ಹೇಳಲು ಜನರಲ್ಗೆ ಕಾಲ್ ಮಾಡ್ತಾನೆ. ಜನರಲ್ ಅವಳ ಕಾಲ್ ಅನ್ನು ಇಗ್ನೋರ್ ಮಾಡುತ್ತಾನೆ. ಪೀರಿಯಾಡಿಕ್ ಟೇಬಲ್ ನೋಡಿ ಕಾರ್ಬನ್ ಮನುಷ್ಯರಿಗೆ ವಿಷಕಾರಿ ಅಂತ ಕೆನ್ ಅರ್ಥ ಮಾಡಿಕೊಳ್ಳುತ್ತಾನೆ. ಅದೇ ರೀತಿಯಾಗಿ ಆ ಏಲಿಯನ್ರಿಗೆ ಸೆಲೆನಿಯಂ ವಿಷವಾಗಿದೆ. ಶಾಂಪೂದಲ್ಲಿ ಸೆಲೆನಿಯಂ ಇದೆ ಅಂತ ಇಬ್ಬರು ಸ್ಟೂಡೆಂಟ್ಗಳು ಕೆನ್ಗೆ ಹೇಳ್ತಾರೆ. ಫೈರ್ ಫೈಟರ್ ಒಂದು ಉಪಾಯವನ್ನು ಮಾಡ್ತಾನೆ. ಫೈರ್ ಫೈಟರ್ ಟ್ರಕ್ ಅನ್ನು ಅರೇಂಜ್ ಮಾಡುತ್ತಾನೆ. ಅವನು ಟ್ರಕ್ಗೆ ಶಾಂಪೂ ತುಂಬಿಸ್ತಾನೆ.
ಅವರು ಟ್ರಕ್ಗೆ ತೆರಳುತ್ತಾರೆ. ಗುಹೆಯನ್ನು ಪ್ರವೇಶಿಸುವಾಗ ಅವರು ಶಾಂಪುವನ್ನು ಪಂಪ್ ಮಾಡಲು ಹೊರಟಿದ್ದರು. ಈ ಮೊದಲು ಜನರಲ್ ಆಲೋಕೇಶನ್ ಸ್ಫೋಟಿಸಿದನು. ಇದರಿಂದಾಗಿ ಆಗಬಾರದ ಸಂಗತಿಗಳು ಸಂಭವಿಸಿದವು. ಯಾಕಂದ್ರೆ ಅಲ್ಲಿಂದ ಒಂದು ಜಾಯಿಂಟ್ ಏಲಿಯನ್ ಕಾಣಿಸಿಕೊಳ್ಳುತ್ತದೆ. Evolution ಗೆ ಸಪರೇಟ್ ಆಗುವುದಕ್ಕೆ ಸಿದ್ಧವಾಗಿತ್ತು. ಆದ್ರೆ ಅದು ಡಿವೈಡ್ ಆಗುವುದಕ್ಕೂ ಮೊದಲು ಅವರು ಅದನ್ನು ಕೊನೆಗೊಳಿಸಬೇಕು. ಫೈರ್ ಟ್ರಕ್ನೊಂದಿಗೆ ಜಾಯಿಂಟ್ ಏಲಿಯನ್ ಕೆಳಗೆ ಹೋಗ್ತಾರೆ. ಅವರು ಟ್ರಕ್ ಅನ್ನು ಹೋಲ್ನ ಬಳಿ ನಿಲ್ಲಿಸುತ್ತಾರೆ. ಹೋಲ್ನ ಬಳಿ ಏಣಿಯನ್ನು ಹಾಕುವಾಗ ಕೇನ್ ಮತ್ತು ಹ್ಯಾರಿ ಅದನ್ನು ಏರುತ್ತಾರೆ. ಈಗ ಅವರು ಶಾಂಪುವನ್ನು ಜಾಯಿಂಟ್ ಏಲಿಯನ್ ನಲ್ಲಿ ಪಂಪ್ ಮಾಡ್ತಾರೆ. ಸ್ವಲ್ಪ ಟೈಮ್ ನಂತರ ಜಾಯಿಂಟ್ ಏಲಿಯನ್ ನಲ್ಲಿ ಚಲನೆ ಕಂಡುಬಂದಿದೆ. ಆಲಿಸನ್ ತಕ್ಷಣ ಟ್ರಕ್ ಅನ್ನು ಜಾಯಿಂಟ್ ಏಲಿಯನ್ ನಿಂದ ದೂರಕ್ಕೆ ತೆಗೆದುಕೊಳ್ತಾನೆ. ಏಲಿಯನ್ ಕೆಟ್ಟದಾಗಿ ಸ್ಫೋಟಿಸುತ್ತದೆ. ಇದೇ ವೇಳೆ ಗವರ್ನರ್ ರು ಪೂರ್ತಿ ಮೀಡಿಯಾಗಳ ಮುಂದೆ ಅಪ್ರಿಶಿಯೇಟ್ ಮಾಡ್ತಾನೆ. ಅವರನ್ನು ಹೀರೋ ಎಂದು ಕಾಲ್ ಮಾಡುತ್ತಾರೆ. ಫೈರ್ ಮನ್ ಲೀಡರ್ ಆಗಿ ಪ್ರಮೋಷನ್ ಪಡೆದರು. ಪದಚ್ಯುತಿ ಟೈಮ್ನಲ್ಲಿ ಜನರಲ್ ಅನ್ನು ಸಾರ್ಜೆಂಟ್ ಆಗಿ ಪ್ರಮೋಷನ್ ನೀಡಲಾಯಿತು. ಇದು ಚಿತ್ರದ ಅಂತ್ಯವಾಗಿತ್ತು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.